ಇವಾಗ ಮಕ್ಕಳಿಗೆ ಸಂದಾದಾಗ ಏನು ಮಾಡೋದು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂತ ಅಂದರೆ ನಿನ್ನೆ ನಿನ್ನೆ ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಸಂಡೇ ಸ್ಪೆಷಲ್ ಏನಪ್ಪ ಅಂತ ಅಂದರೆ ಮೀನು ಹುಳಿ ಅಂತ ಹೇಳಿಬಿಟ್ಟು ಮೀನು ಸಾಂಬಾರು ಅಂತ. ಸೊ ನಮ್ಮಮ್ಮ ತುಂಬಾ ಚೆನ್ನಾಗಿ ಮೀನು ಸಾಂಬಾರು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವರೇ ಮೀನು ಸಾಂಬಾರು ಮಾಡಿ ಯಾವ ರೀತಿ ಮಾಡೋದು ಅಂತಲೂ ಅವರೇ ಹೇಳಿದ್ದಾರೆ. ಸೊ ಇನ್ನೊಂದು ಏನಪ್ಪ ಅಂತ ಅಂದರೆ ಅವ್ರ ಮಗಳಿಗೋಸ್ಕರ ಒಂದು ಸಾಂಗ್ ಹಾಡಿದ್ದಾರೆ. ಅದು ಯಾವ ಸಾಂಗು ಅಂತ ಹೇಳಿಬಿಟ್ಟು ನೀವು ಲಾಸ್ಟ್ವರೆಗೂ ವೆಯ್ಟ್ ಮಾಡಿ ಆ ಸಾಂಗ್ನ ಕೇಳಿ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ನನಗಂತೂ ಇಷ್ಟ ಆಯಿತು. ಸೊ ಏನಪ್ಪ ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಎಂಡಿಂಗ್ವರೆಗೂ ನೋಡಿ, ಯಾವ ಹಾಡು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಯಾರಾರ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವೀಡಿಯೋನ ನೋಡಿಬಿಟ್ಟು ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Keep watching and keep smile. ನೋಡಿ ಫಿಶ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ತುಂಬಾ ದಪ್ಪ ದಪ್ಪಕ್ಕೆಲ್ಲ ಇದೆ. ಅಂದರೆ ಫಿಶಲ್ಲಿ ವೆರೈಟೀಸ್ ಇರುತ್ತೆ. ಸೊ ಅದು ಕಬಾಬ್ಗೂ ಇರುತ್ತೆ, ಸಾಂಬಾರ್ಗೂ ಇರುತ್ತೆ. ನಾವು ಸಾಂಬಾರು ಮೀನು ತೊಗೊಂಡಿದ್ದೀವಿ.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಂಡ್ಯ ನಾವು ಮಂಡ್ಯದವರು ಮೀನು ಸಾರು ಮಾಡ್ತಾ ಇದ್ದೀನಿ ನಾಟಿ ಸ್ಟೈಲಲ್ಲಿ, ನೋಡ್ಕೊಳ್ಳಿ. ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಹಾಕ್ಬೇಕು, ನೆನೆ ಹಾಕಬೇಕು. ಅದಕ್ಕೆ ಮಂಡ್ಯದ ಸ್ಟೈಲ್ ಮೀನು ಸಾರು ಏನು ಹಾಕಬೇಕು ಅಂದರೆ ನೋಡಿ ಫ್ರೆಂಡ್ಸ್, ಕಾಯಿ ತುರಿ ನಮ್ಗೆ ಎಷ್ಟು ಬೇಕು ಸಾಂಬಾರಿಗೆ ಅಷ್ಟು, ಮತ್ತು ಒಂದು ಇಂಚು ಶುಂಠಿ, ಒಂದರಿಂದ ಎರಡು ಚಕ್ಕೆ, ಎರಡು ಲವಂಗ. ಮೀನು ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಹಾಕಬೇಕು. ಹಂಗಾರ ಮಾಡ್ಕೊಳ್ಳಿ, ಕಾಯಿ ತುರ್ದು ಹಾಕ್ತಾರೆ ಒಬ್ಬೊಬ್ರು. ಮತ್ತು ಒಂದು ದಪ್ಪದು ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಿಡಿಯತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಮಸಾಲೆ ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಆಮೇಲೆ ಮಸಾಲೆ ರುಬ್ಬಾದ್ಮೇಲೆ ಮತ್ತು ಆಮೇಲೆ ಸಾಂ ಧನ್ಯ ಸಾಂಬಾರು ಪುಡಿ ಟೊಮೊಟೊ ಹಾಕಿ ರುಬ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಲೆ ರುಬ್ಬಬೇಡಿ, ಒಂಥರ ಒಚ್ಚು ಹೊಡಿತದೆ. ಹುಳಿ ಸಾರು ಪುಡಿ ಹಾಕೊಳ್ಳಿ, ಟೊಮೊಟೊ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮದು ಅಂಗಡಿ ಪುಡಿ ಅಲ್ಲ, ಅಚ್ಚ ಮನೇಲಿ ಮಾಡಿರೋದು ಖಾರದ ಪುಡಿ. ಅಂಗಡಿ ಪುಡಿ ಟೇಸ್ಟ್ ಇರಲ್ಲ. ನಾವು ಯಾವಾಗಲೂ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಬೇರೆನೇ ಮನೆಯಿಂದನೇ ಮಾಡ್ಕೊಳ್ಳೋದು. ನಾಲ್ಕರಿಂದ ಐದು ಸ್ಪೂನ್ ಪುಡಿ ಹಾಕಿದ್ದೀನಿ. ಎಷ್ಟು ಬೇಕು ನಮಗೆ ಸಾಂಬಾರು ಅಷ್ಟು ಹಾಕೋಬೋದು. ಸಾಂಬಾರು ಪುಡಿ ಖಾರ ಇದ್ದರೆ ಕಡಿಮೆ ಹಾಕೊಳ್ಳಿ, ಸಾಂಬಾರು ಪುಡಿ ಖಾರ ಇಲ್ಲ ಅಂದರೆ ಸ್ಪೂನ್ ಜಾಸ್ತಿನೇ ಹಾಕೊಳ್ಳಿ. ಈ ಥರ ಆಗಬೇಕು, ಇಷ್ಟು ನುಣ್ಣಗಿರಬೇಕು ಮಸಾಲೆ. ತರ್ತರಿ ಇದ್ದರೆ ಚೆನ್ನಾಗಿರಲ್ಲ. ಸ್ವಲ್ಪ ಉಪ್ಪು ಹಾಕಿ ತೊಳೆದಾದ್ಮೇಲೆ ನೆನೆ ಹಾಕೊಳ್ಳಿ, ಚೆನ್ನಾಗಿ ಉಪ್ಪು ಹಿಡಿತದೆ. ಮೀನು ತೊಳೆದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ರಿ, ಚೆನ್ನಾಗಿ ನೆನೀತದೆ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಉಪ್ಪು ಚೆನ್ನಾಗಿ ಹಿಡಿತದೆ. ಮತ್ತು ಇವಾಗ ಮಸಾಲೆ ರೆಡಿ ಆಯಿತು. ಮೀನು ಸಾರಿಗೆ ಒಗ್ಗರಣೆ ಕೊಡಬೇಕು. ರುಬ್ಬಕ್ಕೆ ಒಂದು ಈರುಳ್ಳಿ, ಒಗ್ಗರಣೆಗೆ ಒಂದು ಈರುಳ್ಳಿ ಹಾಕೊಳ್ಳಿ. ಪಾತ್ರೆ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ್ಮೇಲೆ ಈರುಳ್ಳಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಕೆಂಪಾದ್ಮೇಲೆ ರುಬ್ಬಿಟ್ಕೊಂಡಿದ್ದು ಏನು ಇಟ್ಕೊಂಡಿದ್ದೀವಿ ಆ ಮಸಾಲೆ ಅದು ಹಾಕ್ಬೇಕು. ಈ ಥರ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈ ಥರ ಮಸಾಲೆ ಹುರಿದ್ಮೇಲೆ ಒಂದು ನಿಮಿಷ ಫ್ರೈ ಆಗಂಟ ಬಿಡಿ. ನಾಟಿ ಸ್ಟೈಲ್ ಮೀನು ಹುಳಿ ಮೀನು ಸಾಂಬಾರು ಮಾಡ್ತಾ ಇರೋದು, ಘಮ ಘಮ ಅಮ್ಮನ ಮೀನು ಸಾರು. ಮತ್ತು ಅದು ರುಬ್ಕೊಂಡು ಊದಿರ್ತೀವಲ್ಲ ಆ ಜಾರಿಗೆ ಸ್ವಲ್ಪ ನೀರು ಹಾಕೊಂಡು ಈ ಥರ ಎಳ್ ಈ ಥರ ಚೆನ್ನಾಗಿ ಕುಲುಕ್ಬಿಟ್ಟು ಅದನ್ನು ಮತ್ತೆ ಅಲ್ಲಿಗೆ ಉಯ್ಕೊಳ್ಳಿ. ಮಸಾಲೆಗೆ ಮಸಾಲೆಗೆ ಉಯ್ಕೊಳ್ಳಿ. ನಾವು ಎರಡು ಕೆ ಜಿ ಮೀನು ಮಾಡ್ತಾ ಇರೋದು ಸಾಂಬಾರು. ನಾವು ಎರಡು ಟೈಮ್ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಸಾಯಂಕಾಲಕ್ಕೆ. ನಾವು ಅದಕ್ಕೆ ಸಾಂಬಾರು ಜಾಸ್ತಿ ಮಾಡ್ಕೊತಾ ಇದ್ವಿ. ಸಾಂಬಾರು ಮಸಾಲೆ ಹಾಕಾದ್ಮೇಲೆ ನಮ್ಮ ಸಾಂಬಾರ್ಗೆ ಎಷ್ಟು ಬೇಕು ಎರಡು ಟೈಮ್ಗೆ ಅಷ್ಟು ಹೆಚ್ಚಿಸ್ಕೊಳ್ಳಿ ನೀರು ಹಾಕ್ಕೊಂಡು. ನಿಮ್ಗೆ ಹೆಂಗೆ ಒಂದು ಟೈಮ್ಗೆ ಎರಡು ಟೈಮು ಮಾಡಿ. ಮೀನು ಸಾರು ಜಾಸ್ತಿ ತೆಳ್ಳಗೂ ಬೇಡ, ಗಟ್ಟಿನೂ ಬೇಡ, ಮೀಡಿಯಮಲ್ಲಿ ಇರಬೇಕು. ನಾವು ಮಟನ್ ಸಾರು ಯಾವ ಥರ ಮಾಡ್ತೀವಿ ಆ ಥರ. ಸಾಂಬಾರೆಲ್ಲ ಹೆಚ್ಚಿಸಿದ ಮೇಲೆ ಉಪ್ಪು ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ. ಆಮೇಲೆ ನಾವು ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ನಿಮಗೆ ಸಪ್ಪೆ ಅಂದರೆ ಹಾಕೋಬೋದು. ಇವಾಗ ಇದು ಚೆನ್ನಾಗೆ ಹತ್ತು ನಿಮಿಷ ಬೇಯಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು. ಸಾಂಬಾರು ಬೆಂದಿದೆ. ಆವಾಗಲೇ ಹುಣಸೆಹಣ್ಣು ನೆನೆ ಹಾಕಿದ್ನಲ್ಲ, ಇವಾಗ ಬಿಡ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಬೆಂದ ಮೇಲೆ ಹುಣಸೆ ಹುಳಿ ಬಿಡಬೇಕು. ನಮ್ಗೆ ಎಷ್ಟು ಬೇಕು ಹುಳಿ ತಕ್ಕನಾಗೆ ಬಿಡಬೇಕು. ಸಾಂಬಾರು ಬೆಂದ ಬೆಂತಾಯಿತು, ಸ್ವಲ್ಪ ಹುಳಿ ಬಿಟ್ಟಿದ್ದೀನಿ. ಇವಾಗ ಅದೊಂದು ಮಳೆ ಬಂದಿದೆ.
ಹ್ಞೂ ನೋಡಮ್ಮ,
ಸ್ವಲ್ಪ ರುಚಿ ಕಡಿಮೆ ಇದೆ. ಮತ್ತು ಇವಾಗ ಸಾಂಬಾರು ರೆಡಿ ಇದೆ. ಮತ್ತು ಮೀನು ಸೇರಿಸ್ಬೇಕು ಅದಕ್ಕೆ.
ಜಾಸ್ತಿ ಆಯ್ತದೆ ಮೀನು.
ಮತ್ತು ಇವಾಗ ಸಾಂಬಾರು ಬೆಂದು ರೆಡಿಯಾಗಿದೆ. ಮೀನು ಹಾಕಿದ್ದೀನಿ. ಮೀನು ಮತ್ತು ಇದು ಒಂದು ಐದು ನಿಮಿಷ ಬಿಡಬೇಕು ಸಣ್ಣ ಉರಿಲಿ. ಜಾಸ್ತಿ ಬೇಯಿಸ್ಬಾರ್ದು, ಎಲ್ಲ ಬೆಂದೋಗುತ್ತೆ. ಜಾಸ್ತಿ ಬೇಯಿಸ್ಬಾರ್ದು. ಸಾಂಬಾರು ರೆಡಿ ಆದಮೇಲೆ ಮೀನು ಹಾಕಬೇಕು. ಒಂದು ಐದು ನಿಮಿಷ ಬಿಟ್ಟು ಆಫ್ ಮಾಡಿಬಿಡ್ಬೇಕು. ಇಲ್ಲ ಅಂದರೆ ಜಾಸ್ತಿ ಬೇಯಿಸಿದ್ರೆ ಎಲ್ಲ ಫುಲ್ಲು ಕಲ್ಸ್ಕೊಬಿಡುತ್ತೆ. ಮೀನು ಹಾಕಿದ್ಮೇಲೆ ಸಣ್ಣ ಮಾಡಿ ಮೀಡಿಯಮ್ ಉರಿ ಮಾಡಿಬಿಟ್ಟು ಈ ಥರ ತ ಮುಚ್ಚಿಬಿಡಿ ಮೇಲೆ. ಐದು ನಿಮಿಷ ಬಿಟ್ಟು ಆಫ್ ಮಾಡಿಬಿಡಿ. ಸರಿಯಾಗಿ ಸಾಂಬಾರು ರೆಡಿ. ಇಲ್ಲಿ ಹಾಕಿದೆ ಮೀನು. ಐದು ನಿಮಿಷ ಆದಮೇಲೆ ಆಫ್ ಮಾಡಬೇಕು ಅಂತ ನೋಡಿ. ಇವಾಗ ಈ ಥರ ಬೆಂದಿದೆ. ಈ ಥರ ನೋಡಿ ಬೆಂದಿದೆ. ನೋಡಿ ನೋಡಿ ಈ ಥರ ಇದ್ದರೆ ಬೆಂದೈತೆ ಅಂತ. ನೀವು ಜಾಸ್ತಿ ಇದು ಮಾಡಬೇಡಿ. ಆಯ್ತು, ಸಾಂಬಾರು ರೆಡಿ ಇದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಚೆನ್ನಾಗಿರುತ್ತೆ. ನಾವು ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿ ಈ ಥರ ಮಾಡಿ ಚೆನ್ನಾಗಿರುತ್ತೆ.
ಸೂಪರ್. ಉಪ್ಪು ಖಾರ ಹುಳಿ ಎಲ್ಲ ಸಖತ್ತಾಗಿದೆ. ನೀವು ಮಾಡಿ ಹಳ್ಳಿ ಸಾರು, ಮೀನು ಮೀನು ಸಾಂಬಾರು ಮಂಡ್ಯದ ಕಡೆದು ಟೇಸ್ಟ್ ಮಾಡಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಮಗಳಿಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಬಿಸಿ ಮುದ್ದೆ ಬಿಸಿ ಸಾಂಬಾರು ಹಾಕೊಂಡು ಬ್ಯಾಟ್ ಮಾಡ್ತಾಯಿದ್ರೆ ಸೂಪರ್ ಅನ್ಬೇಕು ನೀವು, ಆ ಥರ ಇರುತ್ತೆ ನೋಡಿ. ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ ಸಾಂಬಾರು. ಹಂಡ್ರೆಡ್ ಪರ್ಸೆಂಟ್ ಸಾಂಬಾರು ಟೇಸ್ಟ್ ಬರುತ್ತೆ.
ಓದಿಕೋ ಬರೆದುಕೋ ಲೋಕವ ತಿಳಿದುಕೋ, ನಾನಾಡುವೆ ಲಾಲಿಯ ಲಾಲಿಯ, ಜಾಣ ಮರಿ ಜಾಣ ಮರಿ.
ನೋಡಿ, ನಾನು ನಿಮಗೆ ಹೇಳಿದ್ದೆ ಸಂದಾದರೆ ಏನು ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಮಕ್ಕಳಿಗೆ ಸಂದಾಗಿದೆ ಅಂತ ಹೇಳ್ಬಿಟ್ಟು ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಫುಲ್ಲು ಕಿವಿ ಎಲ್ಲ ತಣ್ಣಗಿರುತ್ತೆ ಮತ್ತು ಕಣ್ಣು ರೆಪ್ಪೆ ಅನ್ನೋದು ತುಂಬಾ ನಿಗರ್ಕೋಬಿಟ್ಟಿರುತ್ತೆ, ಫುಲ್ಲು ಉದ್ದ ಬಂದ್ಬಿಟ್ಟಿರುತ್ತೆ. ಅವು ಕಣ್ಗಳು ಬಿಟ್ಟರೆ ಸ್ವಲ್ಪ ಕಣ್ಣೆಲ್ಲ ತೇಲಾಡ್ಸೋ ಥರ ಮತ್ತು ಕಣ್ಣು ರೆಪ್ಪೆ ನಿಗರಿಸೋ ಥರ ಆಗ್ಬಿಟ್ಟಿರುತ್ತೆ. ಸೊ ಅದರಲ್ಲಿ ಕಣ್ಣು ರೆಪ್ಪೆ ನೋಡಿದ ತಕ್ಷಣವೇ ಹೇಳ್ಬಿಡ್ತಾರೆ, ಸೊ ಸಂದಾಗಿದೆ ಅಂತ ಹೇಳ್ತಾರೆ. ಹಳ್ಳಿಗಳ ಕಡೆ ಜಾಸ್ತಿ ಹೇಳ್ತಾರೆ. ನಮ್ಮ ಅಜ್ಜಿದಿರೆಲ್ಲ ಸೊ ನಮಗೆಲ್ಲ ನೋಡ್ಬಿಟ್ಟು ಅದನ್ನೇ ಕಂಡುಹಿಡಿತಾ ಇದ್ರು. ನನಗಂತೂ ತುಂಬಾ ಕಣ್ಣು ಜಾಸ್ತಿ ನಿಗರ್ಕೋತಿತ್ತು ಅಂತ ಹೇಳ್ತಾ ಇದ್ರು. ಸೊ ನಾವೆಲ್ಲ ಅದನ್ನ ನೋಡಿನೇ ಕಂಡುಹಿಡಿತೀವಿ. ಮತ್ತು ಇದಕ್ಕೆ ಏನು ಮಾಡ್ತಾರೆ ಅಂತ ಅಂದರೆ, ನಾನು ನಿಮಗೆ ಗಂಧದ ಕಡ್ಡೀಲಿ ಸುಟ್ಟು ತೋರಿಸ್ಬೇಕಾಗಿತ್ತು, ಬಟ್ ನನ್ನ ಮಗ ಸ್ವಲ್ಪ ಎದ್ದಿದ್ನಲ್ಲ, ಅದಕ್ಕೋಸ್ಕರ ತೋರ್ಸೋಕ್ಕಾಗಿಲ್ಲ. ಹಾಗೆ ಕತ್ತರಿಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಮಕ್ಕಳು ಮಲಗಿರ್ತಾರಲ್ಲ, ಅಂಥ ಟೈಮಲ್ಲಿ ಗಂಧದ ಕಡ್ಡೀಲಿ ಸುಡಬೇಕು. ಅದು ಸುಟ್ಟಾಗ ಸ್ಮೆಲ್ ಬರುತ್ತೆ ನೋಡಿ, ಆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ ಅದು ಸಂದಾಗಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು. ಸೊ ನೀವು ಕೂಡ ಗಂಧದ ಕಡ್ಡಿಲೇ ಸುಡಿ.
ಹಾಂ, ಹೇಳು.
ಯಾರು ತಂದಿದ್ದು ಫಿಶ್ಶು? ಬಾಯ್ ಬಿಟ್ಟು ಮಾತಾಡು.
ಏಯ್, ಅಲ್ಲೆಲ್ಲ ಇಟ್ಕೋದಿಲ್ಲ ಮತ್ತೆ.
ಹಾಂ, ಪಪ್ಪ ತಂದಿದ್ದಾ? Thanks ಸ್ವಲ್ಪ ಪಪ್ಪಂಗೆ.
ಅವ್ನು ಇರುದೇ ಹೇಳೋದು ಬಿಡು, ನಾವು ಹಾಕಿಲ್ಲ ಅಂದ್ರು.
Thanks.
ಹಾಂ.